Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ವಿಶ್ವ ಜನಸಂಖ್ಯಾ ದಿನಾಚರಣೆಯ ಪ್ರಯುಕ್ತ ನಗರದಲ್ಲಿ ಶುಕ್ರವಾರ ಜಾಗೃತಿ ಜಾಥಾಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು ಅವರು ಚಾಲನೆ ನೀಡಿದರು. ಮಹಿಳೆಯ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸ್ಥಿರತೆಯು ತಾಯ್ತನಕ್ಕೆ ಸರಿಯಾದ ವಯಸ್ಸು ಎಂಬ ಘೋಷವಾಕ್ಯದೊಡನೆ ಜುಲೈ ಹತ್ತರ ಶುಕ್ರವಾರ ನಗರದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕಚೇರಿ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಕುಟುಂಬ ಕಲ್ಯಾಣ ವಿಭಾಗ ರಾಯಚೂರು, ರಿಮ್ಸ್ ಬೋಧಕ ಆಸ್ಪತ್ರೆ, ಎಸ್ಕೆಇ ಪ್ಯಾರಾಮೆಡಿಕಲ್ ಕಾಲೇಜು ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕಚೇರಿಯ ಬಳಿ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಸುಖದಿಂದ ಸಂಸಾರ ನಡೆಸಲು ಎರಡು ಮಕ್ಕಳು ಸಾಕು. ಇದರಿಂದ ಗುಣಮಟ್ಟದ ಶಿಕ್ಷಣ, ಆರೋಗ್ಯ, ಪೌಷ್ಟಿಕ ಆಹಾರ ಕೊಡಲು ಸಾಧ್ಯವಾಗುತ್ತದೆ. ಜೊತೆಗೆ ದೇಶದ ಅಭಿವೃದ್ಧಿಗೆ ಪೂರಕವಾಗುತ್ತದೆ ಎಂದರು. ಹೆಚ್ಚುತ್ತಿರುವ ಜನಸಂಖ್ಯೆಯಿಂದ ಆಗುತ್ತಿರುವ ದುಷ್ಪರಿಣಾಮಗಳ ಬಗ್ಗೆ ಜನರಲ್ಲಿ ಜಾಗೃತಿ, ಅರಿವು ಮೂಡಿಸಲು ವಿಶ್ವ ಜನಸಂಖ್ಯಾ ದಿನ ಆಚರಿಸಲಾಗುತ್ತಿದೆ. ಮಹಿಳೆಯ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸ್ಥಿರತೆಯು ತಾಯ್ತನಕ್ಕೆ ಸರಿಯಾದ ವಯಸ್ಸು ಎಂಬುದು ಈ ಸಲದ ದಿನಾಚರಣೆಯ ಘೋಷಣೆಯಾಗಿದೆ ಎಂದು ತಿಳಿಸಿದರು. ದೇಶದ ಅಭಿವೃದ್ಧಿಗೆ ಜನ ಬೇಕು, ಆದರೆ ಮಿತಿಮೀರಿದ ಜನಸಂಖ್ಯೆ ಅಭಿವೃದ್ಧಿಗೆ ಮಾರಕವಾಗುತ್ತದೆ. ಸಮಸ್ಯೆಗಳು ಹೆಚ್ಚುತ್ತಾ ಹೋಗುತ್ತವೆ. ಆದ್ದರಿಂದ ಚಿಕ್ಕ ಸಂಸಾರ ಇದ್ದಷ್ಟು ಉತ್ತಮ ಜೀವನ ನಡೆಸಬಹುದು. ಮದುವೆಯಾಗಲು ಗಂಡಿಗೆ ಇಪ್ಪತ್ತೊಂದು ವರ್ಷ, ಹೆಣ್ಣಿಗೆ ಹದಿನೆಂಟು ವರ್ಷ ತುಂಬಿರಬೇಕು. ಮಕ್ಕಳು ಜನನದ ಅಂತರ ಕನಿಷ್ಠ ಮೂರು ವರ್ಷ ಇರಬೇಕು ಎಂದು ಸಲಹೆ ನೀಡಿದರು. ಜಿಲ್ಲಾಡಳಿತದೊಂದಿಗೆ ಕೈಜೋಡಿಸಬೇಕು. ಜಿಲ್ಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಂಖ್ಯಾ ದರವನ್ನು ಹೊಂದಿದ್ದು, ಇದನ್ನು ಕಡಿಮೆ ಮಾಡಲು ಜನಸಾಮಾನ್ಯರು ಜಿಲ್ಲಾಡಳಿತದೊಂದಿಗೆ ಕೈಜೋಡಿಸಬೇಕು. ಜನನದ ಅಂತರವನ್ನು ಹೆಣ್ಣು ಮಕ್ಕಳು ಹಾಗೂ ಪುರುಷರು ಪಾಲಿಸಬೇಕು. ಅದಕ್ಕಾಗಿ ಶಸ್ತ್ರಚಿಕಿತ್ಸೆಗಳಿವೆ, ಅವುಗಳನ್ನು ಬಳಸಿಕೊಳ್ಳಬೇಕು ಎಂದರು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕುಟುಂಬ ಕಲ್ಯಾಣ ವಿಭಾಗದಿಂದ ಆಯೋಜಿಸಿದಂಥ ಅವೇರ್ನೆಸ್ ಜಾಥಾದಲ್ಲಿ ಪಾಲ್ಗೊಂಡಂಥ ಡಿಸ್ಟ್ರಿಕ್ಟ್ ಸರ್ಜನ್ ಅವರೇ, ಎಲ್ಲ ನನ್ನ ಕಾರ್ಯಕ್ರಮ ಅನುಷ್ಠಾನಾಧಿಕಾರಿಗಳೇ, ತಾಲೂಕು ಆರೋಗ್ಯಾಧಿಕಾರಿಗಳೇ ಮತ್ತು ಎಲ್ಲ ಇಲಾಖೆಯ ಸಮಸ್ತ ಆ, ಇಲಾಖೆಯ ನೌಕರ ಬಾಂಧವರೇ ಮತ್ತು ಪೊಲೀಸ್ ಇಲಾಖೆಯವರೇ, ಮಾಧ್ಯಮ ಮಿತ್ರರೇ, ತಮಗೆಲ್ಲ ಗೊತ್ತಿದ್ದಂಗೆ ಜನಸಂಖ್ಯೆ ಒಂದು ಸ್ಫೋಟ ಅಂತ ಕೇಳಿರ್ಬೇಕು, ಜನಸಂಖ್ಯೆ ಒಂದು ನಿಯಂತ್ರಣ ಬಗ್ಗೆ ಕೇಳಿರ್ಬೇಕು. ಮುಖ್ಯವಾಗಿ ಜನಸಂಖ್ಯೆ ಇವತ್ತು ಯಾಕೆ ನಾವು ಆಚರಣೆ ಮಾಡ್ತೀವಿ ಅಂದ್ರೆ, ಜನಸಂಖ್ಯೆ ಹೆಚ್ಚಾಗೋದ್ರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ, ಜನಸಂಖ್ಯೆಯನ್ನು ಯಾವ ರೀತಿಯಾಗಿ ನಾವು ನಿಯಂತ್ರಣ ಮಾಡಬೇಕು, ಜನಸಂಖ್ಯೆಯಿಂದ ಆಗ್ತಕ್ಕಂಥ ಜಾಸ್ತಿ ಆದ್ಮೇಲೆ ಯಾವ ಆಗ್ತಕ್ಕಂಥ ಸಮಸ್ಯೆಗಳೇನು ಮತ್ತು ಏನು ತಾಯಿಂದ್ರು ಇವತ್ತು ಏನು ಘೋಷಣೆ ಆದಂದ್ರೆ, ಸರಿಯಾದ ವಯಸ್ಸಿನಲ್ಲಿ ಸರಿಯಾದ ದೇಹ ದೈಹಿಕ ಸಾಮರ್ಥ್ಯ ಇದ್ದಾಗ ಮತ್ತು ಸರಿಯಾದ ಹಂತದಲ್ಲಿ ಮ- ಮಹಿಳೆಯರು ಅಥವಾ ಮಕ್ಕಳನ್ನು ಪಡೆಯಬೇಕು ಅನ್ನೋ ಒಂದು ಆ, ಘೋಷದೊಂದಿಗೆ ಇವತ್ತು ನಾವು ಈ ವರ್ಷ ಚಾಲನೆ ಕೊಡ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ನಿಮ್ಗೆ ಗೊತ್ತಿದ್ದಂಗೆ ಬಹಳಷ್ಟು ಆ, ಇದು ಪಾಪ್ಯುಲೇಷನ್ ಜಾಸ್ತಿ ಇರೋದ್ರಿಂದ, ಫಲವತ್ತತೆ ರೇಟ್ ಜಾಸ್ತಿ ಇರೋದ್ರಿಂದ ಕನಿಷ್ಠ ವರ್ಷಕ್ಕೆ ನಲವತ್ತು ಸಾವಿರ ಅಷ್ಟು ಪ್ರೆಗ್ನೆನ್ಸಿಗಳು ಅಥವಾ ಡೆಲಿವರೀಸ್ ಆಗ್ತವೆ. ಅದನ್ನ ಕಡಿಮೆ ಮಾಡ್ಕೊಂತ ಹೋಗ್ಬೇಕಾಗಿದೆ. ಸೊ ಅದಕ್ಕೆ ಮುಖ್ಯವಾಗಿ ಫ್ಯಾಮಿಲಿ ಪ್ಲಾನಿಂಗ್ ಅಂದ್ರೆ ಕುಟುಂಬ ಒಂದು ಏನು ಕಲ್ಯಾಣದ ಬಗ್ಗೆ ಅಥವಾ ಅದರ ಬಗ್ಗೆ ಸಂತಾನೋತ್ಪತ್ತಿ ದರ ಕಡಿಮೆ ಮಾಡಬೇಕಾದ್ರೆ ಮುಖ್ಯವಾಗಿ ಬರೀ ಪರ್ಮನೆಂಟ್ ಮೆಥಡ್ಸ್ಗಿಂತ ಅಂತರವಾದ ಹೆರಿಗೆಗಳನ್ನು ನಾವು ಅನ್ವಯಿಸ್ಬೇಕಾಗ್ತದೆ. ವಿಶೇಷವಾಗಿ ಆ, ಏನಂತಾರೆ ಇದು ಸ್ಪೇಸಿಂಗ್ ಮೆಥಡ್ಸ್ ಅಂತ ಹೇಳ್ತೀವಿ. ಇದು ಅದರಲ್ಲಿ ಇರ್ತಕ್ಕಂಥ ಸ್ಪೇಸಿಂಗ್ ಮೆಥಡ್ ಅಲ್ಲಿ ಕಾಪಾಟಿ ಇರ್ಬೋದು. ಈಗ ಅಂತರ ಇಂಜೆಕ್ಷನ್ಸ್ ಅಂತ ಬಂದಿದಾವೆ. ಕನಿಷ್ಠ ಮೂರು ವರ್ಷ ಮಹಿಳೆಯರು ಗ್ಯಾಪ್ ಇಟ್ಟರೆ ಏನಾಗುತ್ತೆ, ಆ ಮೂರು ವರ್ಷ ಮಗುಗುನು ದೊಡ್ಡದಾಗಿ ತಾನು ಆಡೋಕ್ಕೆ ಹೋಗ್ತದೆ ಮತ್ತು ತಾಯಿ ಕೂಡ ದೈಹಿಕವಾಗಿ ಚೆನ್ನಾಗಿ ಮತ್ತೆ ಒಂದು ಮಗುವನ್ನು ಪಡೆಯುವಂಥ ಪರಿಸ್ಥಿತಿ ಆಕೆಗೆ ಆ ದೈಹಿಕದಲ್ಲಿ ಸಾಮರ್ಥ್ಯ ಬರುತ್ತೆ. ಇನ್ನೊಂದು ಡೆಲಿವರಿ ಒಂದು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಅಥವಾ ಏನು ಅದರ ಸೈ ಶಕ್ತಿ ಕೊಡೋಕ್ಕಾಗುತ್ತೆ. ಆದರೆ ಒಂದು ವರ್ಷ ಬಿಟ್ಟು ಒಂದು ವರ್ಷ ಆದರೆ ಅಲ್ಲಿ ಏನಾಗುತ್ತೆ, ತಾಯಿಗೂ ತೊಂದರೆಗಳಾಗುತ್ತೆ, ಮಗು ಹುಟ್ಟುವ ಮಗು ಕೂಡ ಕಡಿಮೆ ತೂಕ ಮಗು ಹುಟ್ಟೋದ್ರಿಂದ ಮತ್ತು ತಾಯಿಗೂ ತೊಂದರೆ, ಮಗುಗೂ ತೊಂದರೆ. ಅದಕ್ಕೆ ಕನಿಷ್ಠ ಮೂರು ವರ್ಷ, ಅದಕ್ಕಿಂತ ಜಾಸ್ತಿ ಇದ್ರೂ ಕನ ಇದಿಲ್ಲ. ಹಾಗಾಗಿ ಆ ಮೂರು ವರ್ಷದಲ್ಲಿ ಯಾರು ಮಹಿಳೆಯರು ಗರ್ಭವತಿಯಲ್ಲ, ಆವಾಗ ಆ ಪೀರಿಯಡಲ್ಲಿ ಮೂರು ವರ್ಷದಲ್ಲಿ ಜನಸಂಖ್ಯೆನೇ ಕಡಿಮೆ ಆಗುತ್ತೆ. ಜೊತೆಗೆ ನಾವು ಈ ಕಮ್ಯುನಿಟಿನ ಸ್ಟೆಬಿಲೈಸ್ ಮಾಡ್ಬೋದು. ಸೊ ಮುಖ್ಯವಾಗಿ ಎಲ್ಲ ಆ, ನಮ್ಮ ಇವತ್ತು ನಡೆದಂಥ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು, ಸಾರ್ವಜನಿಕರು, ಇದರಲ್ಲಿ ವಿಶೇಷವಾಗಿ ಇವತ್ತು ನಮ್ಮದು ಭಾರತ ದೇಶ ನಿಮ್ಗೆ ಗೊತ್ತಿರ್ಬೋದು, ಚೈನಾನ ಹಿಂದಕ್ಕೆ ಆಲ್ಮೋಸ್ಟ್ ನಾವು ನೂರ ನಲ್ವತ್ತು ಕೋಟಿ ದಾಟ್ಬಿಟ್ಟಿದ್ದೀವಿ ನಾವು. ಸೊ ನಾವೇ ಫಸ್ಟ್ ಇದ್ದೀವಿ ಈಗೆಲ್ಲ. ಸೊ ಆ ಪಾಪ್ಯುಲೇಷನ್ಗೆ ತಕ್ಕಂತೆ ಇದಕ್ಕೆ ಬೇಕಾದಂಥ ಏನು ಸಂಪನ್ಮೂಲಗಳು ಕೊರತೆ ಇರೋದ್ರಿಂದ ಇವತ್ತು ಜಾಸ್ತಿ ಜನ ನಿರುದ್ಯೋಗ ಇದ್ದಾರೆ. ಕೆಲವರಿಗೆ ಆ, ಇದು ಇಲ್ಲ, ಯಾವುದು ಕೆಲಸಗಳಿಲ್ಲ. ಈಗಿಂದ ಬಹಳಷ್ಟು ಇದರಿಂದ ಬಹಳಷ್ಟು ಸಮಸ್ಯೆಗಳಾಗುತ್ತೆ. ಇದರಲ್ಲಿ ಜೊತೆಗೆ ಎಕನಾಮಿಕ್ ಸಮಸ್ಯೆಗಳಾಗುತ್ತೆ, ಸೋಷಿಯಲ್ ಸಮಸ್ಯೆಗಳಾಗುತ್ತೆ, ಬೇರೆ ಬೇರೆ ಸಮಸ್ಯೆಗಳಾಗೋದ್ರಿಂದ ನಾವು ಜನಸಂಖ್ಯೆ ನಿಯಂತ್ರಣ ಮಾಡೋದು ಬಹಳ ಬಹಳ ಆ, ಒಂದು ಆ, ಮುಖ್ಯವಾದ ಉದ್ದೇಶ ಆಗಿದೆ. ಅದಕ್ಕೆ ಎಲ್ಲರೂ ಆರೋಗ್ಯ ಇಲಾಖೆ ಒಂದೇ ಆಗ್ತಾ ಇಲ್ಲ. ಕೇವಲ ಈಗ ಹೆಣ್ಮಕ್ಳಿಗೆ ಅಷ್ಟೇ ನಾವು ಪರ್ಮನೆಂಟ್ ಮೆಥಡ್ ಏನು ಆಪರೇಷನ್, ಲೆಪ್ರೋಸ್ಕೋಪಿಕ್ ಆಪರೇಷನ್ ಮಾಡಿದ್ರೆ ಸಾಕು ಅಂತಲ್ಲ. ಇವನ್ ಹೆಣ್ ಗಂಡು ಮಕ್ಳಿಗೆ ಕೂಡ ಇವು ಆಪರೇಷನ್ ಬರ್ತವೆ, ವ್ಯಾಸೆಕ್ಟಮಿ ಅಂತೇಳಿ. ಅದು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಬಹಳಷ್ಟು ಜನ ಗಂಡು ಮಕ್ಳು ಮುಂದೆ ಬರ್ತಾ ಇಲ್ಲ. ಸೊ ಅದು ಬಹಳ ಸಿಂಪಲ್ ಒಂದು ಸರ್ಜರಿ ಇರೋದ್ರಿಂದ ಅದು ಆ ಹಾಸ್ಪಿಟ್ಲಲ್ಲಿ ಆಪರೇಷನ್ ಎರಡು ತಾಸಲ್ಲಿ ಮನೆಗೆ ಹೋಗಿ ಮತ್ತೆ ಅವರು ದೈನಂದಿನ ಚಟುವಟಿಕೆ ಮಾಡ್ಬೋದು. ಬಟ್ ಆದರೆ ಇಲ್ಲಿ ಆ, ಬಹಳಷ್ಟು ನಾವು ಹೆಣ್ಮಕ್ಳಿಗೆ ಒತ್ತು ಕೊಡೋದ್ರಿಂದ ಜಾಸ್ತಿ ಮುಂದಿನ ದಿನಗಳಲ್ಲಿ ಗಂಡು ಮಕ್ಕಳು ಕೂಡ ವ್ಯಾಸೆಕ್ಟಮಿ ಅಂತ ಆಪರೇಷನ್ ಮಾಡಿಸ್ಕೋಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಎಲ್ಲರೂ ಇವತ್ತು ರಾಯಚೂರದಾಗಲಿ ಎಲ್ಲಾದರೂ ನಮ್ಮ ಇದೆ- ನಮ್ಮ ದೇಶದಲ್ಲಿ ಜನಸಂಖ್ಯೆ ಕಡಿಮೆ ಮಾಡಬೇಕಾದ್ರೆ ಸ್ಪೇಸಿಂಗ್ ಮೆಥಡ್ ಜೊತೆಗೆ ಯಾರು ಸಾಕಾಗಿರ್ತದ ಮಕ್ಕಳು ಅವ್ರಿಗೆ ಪರ್ಮನೆಂಟ್ ಮೆಥಡ್ ಮಾಡಿದ್ರೆ ಖಂಡಿತವಾಗಿ ನಾವು ಜನಸಂಖ್ಯೆ ನಿಯಂತ್ರಣ ಮಾಡ್ಬೋದು ಅಂತ ಹೇಳ್ತಾ.
ವಿಶ್ವ ಜನಸಂಖ್ಯಾ ದಿನಾಚರಣೆಯ ಅಂಗವಾಗಿ ಆಯೋಜಿಸಿರುವ ಜಾಥಾವು ಬೆಳಿಗ್ಗೆ ಹತ್ತು ಗಂಟೆಗೆ ನಗರದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಕಾರ್ಯಾಲಯದಿಂದ ಪ್ರಾರಂಭವಾಗಿ ಭಗತ್ ಸಿಂಗ್ ವೃತ್ತದ ಮಾರ್ಗವಾಗಿ ತೀನ್ ಕಂದಿಲ್, ಉಸ್ಮಾನಿಯಾ ತರಕಾರಿ ಮಾರುಕಟ್ಟೆ ಮೂಲಕ ಮಹಾವೀರ ವೃತ್ತದವರೆಗೆ ಸಾಗಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ನಂದಿತಾ, ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ವಿಜಯಶಂಕರ್, ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಶಿವಕುಮಾರ್, ರಿಮ್ಸ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ರಾಹುಲ್ ಕೀರ್ತಿ, ಜಿಲ್ಲಾ ವಿಬಿಡಿಸಿ ಅಧಿಕಾರಿ ಡಾಕ್ಟರ್ ಚಂದ್ರಶೇಖರಯ್ಯ, ಜಿಲ್ಲಾ ಕ್ಷಯರೋಗ ನಿಯಂತ್ರಣ ಅಧಿಕಾರಿಗಳಾದ ಡಾಕ್ಟರ್ ಎಂಡಿ ಶಾಕೀರ್, ಡಾಕ್ಟರ್ ಗಣೇಶ್, ರಾಯಚೂರು ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಪ್ರಜ್ವಲ್ ಸೇರಿದಂತೆ ರಿಮ್ಸ್ ಎಸ್ಕೆಇ ಪ್ಯಾರಾಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಆಶಾ ಕಾರ್ಯಕರ್ತೆಯರು ಇದ್ದರು.